ನಮಸ್ಕಾರ. ನಿನ್ನೆ BigBoss episode ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಒಂದು ವಿಚಾರ ಗೊತ್ತೇ ಇರುತ್ತೆ. ಯಾರೆಲ್ಲ ನೋಡಿಲ್ಲ, ಈ ಪ್ರೋಮೋ ಶೂಟ್ಗಳು ಕೂಡ ಹೊರಬಿದ್ದಿದೆ, ಅದನ್ನು ಕೂಡ ನೀವು ನೋಡಬಹುದು. ಎಸ್, ಯಾವ ವಿಚಾರವಾಗಿ ನಾನು ಮಾತನಾಡ್ತಿದ್ದೀನಿ ಅಂದರೆ ಗಿಲ್ಲಿ ಹಾಗೂ ಕಾವ್ಯ ಅವರ ಬಗ್ಗೆ. ಹೌದು, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಸರ್ ಅವರ ಒಂದು ಟಾಸ್ಕನ್ನು ಕೊಡ್ತಾರೆ. ಆ ಟಾಸ್ಕಲ್ಲಿ ಯಾರು ಮನಸ್ಸನ್ನು ನೋಯಿಸ್ತಾರೆ ಅನ್ನೋ ಒಂದು ವಿಚಾರ ಬಂದಾಗ ಮನೆಯ 99 ಭಾಗವು ಗಿಲ್ಲಿ ಹೆಸರನ್ನೇ ಹೇಳುತ್ತೆ. ಹೌದು, ಗಿಲ್ಲಿ ಹೆಸರನ್ನ ಹೇಳ್ತಾರೆ ಎಲ್ಲರೂ. ಗಿಲ್ಲಿ ಅವರು ಮಾತನಾಡ್ತಾನೆ ಒಂದಷ್ಟು ವಿಚಾರವಾಗಿ ನೋವುಂಟು ಮಾಡ್ತಾರೆ. ಹೀಯಾಳಿಸಿ ಮಾತಾಡುವಾಗ ಅವ್ರಿಗೆ ಬೇಜಾರಾಗಿದ್ದುಂಟು ಅಂತ ಕಾವ್ಯ ಸಹ ಗಿಲ್ಲಿ ಫೋಟೋವನ್ನು ಹಿಡಿದು ಗಿಲ್ಲಿ ಹೆಸರನ್ನ ಬರೆದು ತೋರಿಸ್ತಾರೆ. ಸೊ ಈ ವಿಚಾರವಾಗಿ ಗಿಲ್ಲಿ ಕೂಡ ಒಂದು ಕ್ಲಾರಿಟಿಯನ್ನು ಅಲ್ಲಿ ಕೊಡ್ತಾರೆ. ಸೊ ಈ ಎಲ್ಲ ವಿಡಿಯೋಗಳು ನೀವು ನೋಡೇ ಇರ್ತೀರ. ಸೊ ಈಗ ಏನು ವಿಚಾರಪ್ಪ ಅಂತಂದರೆ, ಗಿಲ್ಲಿ ವಿರುದ್ಧ ತಿರುಗು ಬಿದ್ದ ಕಾವ್ಯ ಅನ್ನೋ ಒಂದು ವಿಚಾರ ಈಗ ಹೊರ ಓಡಾಡ್ತಾ ಇದೆ ಹೊರಗಡೆ. ಸೊ ಯಾಕೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕಾವ್ಯ ಅವರು ಎಷ್ಟು ದಿನ ಗಿಲ್ಲಿ ಅವ್ರಿಗೆ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಇದ್ರು, ನೀವು ಆ ರೀತಿ ಮಾಡಬೇಡಿ, ಈ ರೀತಿ ಮಾಡಬೇಡಿ, ತಮಾಷೆ ಜಾಸ್ತಿ ಆಯಿತು, ಪ್ರತಿಯೊಂದು ವಿಚಾರದಲ್ಲೂ ಅವ್ರಿಗೆ ಬೈದಿದ್ದು ಉಂಟು, ಅವರನ್ನು ಹೊಗಳಿದ್ದು ಉಂಟು ಕಾವ್ಯ ಅವರು. ಸೊ ಯಾವುದೇ ರೀತಿಯಾದಂತಹ ಒಬ್ಬರನ್ನ ಹೋಲಿಸಿ ಒಬ್ಬರನ್ನ ತೆಗೆದುಕೊಂಡು ಮಾತಾಡಿಲ್ಲ ಅವರು. ಸೊ ತಪ್ಪನ್ನ ತಪ್ಪು ಅಂತ ಹೇಳಿ ಒಂದಂತಹ ವ್ಯಕ್ತಿ ಕಾವ್ಯ ಅವರು. ಸೊ ಈ BigBoss ನೋಡುಗರಿಗೆ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಇವತ್ತು ಏನು ನಿನ್ನೆ ನಡೀತಲ್ಲ ಎಪಿಸೋಡ್, ಸೊ ಆ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಸರ್ ಎದುರೇ ಈ ಒಂದು ವಿಚಾರಗಳೆಲ್ಲ ನಡೆಯುತ್ತೆ. ಕಾವ್ಯ ಅವರು ಇವ್ರ ವಿಷಯಗಳನ್ನು ಹೇಳಿದಾಗ ಈಗ ಹೊರಗಡೆ ವಿಚಾರ, ಕಾವ್ಯ ಗಿಲ್ಲಿ ವಿರುದ್ಧನೇ ತಿರುಗಿ ಬಿದ್ರು, ಗಿಲ್ಲಿ ವಿರುದ್ಧನೇ ಮಾತನಾಡ್ತಿದ್ದಾರೆ ಅಂತೆಲ್ಲ ಮಾತನಾಡ್ತಿದ್ದಾರೆ. ಸೊ ನಮ್ಮ ಪ್ರಕಾರ ತಪ್ಪು ತಪ್ಪಂತ ಹೇಳೋದ್ರಲ್ಲಿ ಯಾವ ತಪ್ಪಿಲ್ಲ ಅಂತ ಅನ್ಸುತ್ತೆ. ಸೊ ಅವರು ಇದ್ದದನ್ನ ಇದ್ದ ಹಾಗೆ ಹೇಳಿದ್ದಾರೆ. ಅದನ್ನು ಇಲ್ಲಿ ಗಿಲ್ಲಿ ವಿರುದ್ಧ ಕಾವ್ಯ ತಿರುಗಿ ಬಿದ್ರು, ಈ ರೀತಿಯಾದಂತಹ ಒಂದು ವಿಚಾರ ಹೊರ ಓಡಾಡೋದು ತಪ್ಪು ಅಂತ ನನ್ನ ಅನಿಸಿಕೆ. ಸೊ ನೀವೆಲ್ಲ BigBoss ನೋಡ್ತಾ ಇದ್ರೆ, BigBoss ಪ್ರೇಮಿಗಳಾಗಿದ್ದರೆ ದಯವಿಟ್ಟು ತಿಳಿಸಿ ಕಮೆಂಟಲ್ಲಿ ನೀವು BigBoss fans ಅಂತ. ಸೊ ಇನ್ನಷ್ಟು ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ.